ನೋಡಿ, ನಮ್ಮ ಕೌದಳ್ಳಿ ಗ್ರಾಮ ಇದು ಒಂದು ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿಯನ್ನ ನಾವು ನೀವು ಗಮನಿಸಬಹುದು. ಅಬ್ಬಾ, ಇದು ಬಹಳ ದಿನದ ಒಂದು ನಿರೀಕ್ಷೆ. ಅಣ್ಣ ಲೈಟ್ ಹಾಕ್ತವ್ರೆ ನೋಡಿ. ಏನು ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ಡಾಂಬರೀಕರಣ ಆಗ್ತಾ ಇದೆ ಬಂಧುಗಳೇ. ನೋಡಿ ಹೆಂಗ್ ಬರ್ತಾರ ಗಾಡಿಗಳು, ಸ್ವೀನ್ ಬರ್ತದೆ. <laughs> ಖುಷಿ ಖುಷಿ ಸಂಚಾರಕ್ಕೆ. ನೋಡಿ ಎಂಥ ಒಂದು ಕ್ವಾಲಿಟಿಯ, ಒಂದು ಉತ್ತಮ ಕ್ವಾಲಿಟಿಯ ರಸ್ತೆ ಕಾಮಗಾರಿಯನ್ನ ಕೈಗೆತ್ಕೊಂಡಿದ್ದಾರೆ. ನಾವು ವೀಕ್ಷಣೆ ಮಾಡ್ಬೋದು. ಸೊ ರಸ್ತೆ ಚೆನ್ನಾಗದೆ ಅಂದ್ಬಿಟ್ಟು ಆದ ಮಟ್ಕು ಚೆಚ್ಕೊಂಡ್ ಬರಬೇಡಿ, ದಯವಿಟ್ಟು ನಿಧಾನ ಬನ್ನಿ, ನಿಧಾನವೇ ಪ್ರಧಾನ. ಸೊ ಎಲ್ಲಿ ತನಕ ಮಾಡಿದ್ದಾರೆ ಅಂತ ನಾವು ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ಸೊ ಟೋಟಲ್ MG ದೊಡ್ಡಿ ತನಕ ಇದೇ ತರ ಇದೆ. ಸೊ ಹಾಗೆ ನಮ್ಮ ಕೌದಳ್ಳಿಯಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕವೂ ಸಹ ಏನ್ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಇದೇ ತರಹದ ಒಂದು ಉತ್ತಮವಾದ ರಸ್ತೆ ಕಾಮಗಾರಿಯ ಒಂದು ವ್ಯವಸ್ಥೆಯನ್ನ ಏನು ಪ್ರವಾಸಿಗರಿಗೆ ನೀಡುವುದರೊಂದಿಗೆ ಒಂದು ಸಹಕಾರವಾಗ್ತಕ್ಕಂಥ ನಮ್ಮ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನ ಸಲ್ಲಿಸಿ. ಅಬ್ಬಾ ಬಂಧುಗಳೇ, ಇಲ್ಲಿ ಒಂದು ಬಹಳ ಮುಖ್ಯವಾದ ಮಾಹಿತಿ ನೀಡ್ತಿದ್ದೀನಿ. ನಾನು ಕಮೆಂಟ್ ಸೆಕ್ಷನ್ಗಳಲ್ಲಿ ನೋಡ್ತಾ ಇದ್ದೆ, ಯಾರೋ ಪುಣ್ಯಾತ್ಮರು ಹೇಳ್ತಾ ಇದ್ರು, ಏನ್ ಈ ಗ್ಯಾರಂಟಿ ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡಲ್ಲ, ಸೊ ಈ ಒಂದು ಬಿಟ್ಟಿ ಭಾಗ್ಯಗಳ ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡಲ್ಲ, ಹಾಗೆ ಹೀಗೆ ಅನ್ಕೊಂಡು ಏನೇನೋ ಆಗ್ತಿರೋ. ನೋಡಿ, ಏನು ಈ ಒಂದು ಗ್ಯಾರಂಟಿಗಳನ್ನ ನೀಡುವುದರ ಜೊತೆಗೆ ಈ ಒಂದು ಭಾಗ್ಯಗಳನ್ನ ಒದಗಿಸಿ ಕೊಡುವುದರ ಜೊತೆಗೆ ನೋಡಿ ಅಭಿವೃದ್ಧಿ ಕೆಲಸವೂ ಸಹ ಸಾಗ್ತಾ ಇದೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಸಾಗ್ತಾ ಇದೆ. ನಾವು ಏನು ಸರ್ಕಾರದ ಬಗ್ಗೆ ಹೊಗಳಬೇಕು ಹಾಗೆ ಹೀಗೆ ಅಂತಲ್ಲ, ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನ ನಾವು ಹೇಳಿರ್ತೀವಿ ಅಷ್ಟೇ. ಸೊ ಇಲ್ಲಿ ತನಕ ಡಾಂಬರೀಕರಣವಾಗ್ತಾ ಇದೆ. ಸೊ ಮುಂದೆನೂ ಸಹ ಡಾಂಬರೀಕರಣ ಮಾಡ್ತಾರೆ. ಸೊ ಈಗಾಗಲೇ ಏನು ಕೆಲಸ ಕಾಮಗಾರಿ ಪ್ರಗತಿಯಲ್ಲಿ ಇರುವ ಒಂದು ವಿಡಿಯೋ ವೀಕ್ಷಣೆಯನ್ನ ಪಡೆದಿರ್ತೀವಿ. ಸೊ ಒಂದು ಚೆನ್ನಾಗಿದೆ ರಸ್ತೆ ಕ್ವಾಲಿಟಿ ಚೆನ್ನಾಗಿದೆ, ಇದಕ್ಕೆ ನಾವು ನಿಜಕ್ಕೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕು. ನೋಡಿ ರಸ್ತೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಅಗದು ಬಗದು ಚೆನ್ನಾಗಿ ಮಣ್ಣು ಗಿಣ್ಣೆಲ್ಲ ಹಾಕಿ ಚೆನ್ನಾಗಿ ಅದಕ್ಕೆ ಜಲ್ಲಿ ಗಿಲ್ಲಿ ಏನ್ ಬೇಕು ಎಲ್ಲ ಒಂದು ನೋಡಿ ತಾರ್ ಮೇಲೆ ತಾರ್ ಹಾಕ್ತಾ ಇದ್ದಾರೆ.
ಸೊ ತಾರ್ ಮೇಲೆ ಒಂದು ಉತ್ತಮವಾದ ರೀತಿಯಲ್ಲಿ ತಾರ್ನ ಒಂದು ವ್ಯವಸ್ಥೆ ಮಾಡ್ತಾರೆ ನೋಡಿ. ಇಷ್ಟಕ್ಕೆ ಬಿಟ್ಬಿಡ್ಬೋದು, ರಸ್ತೆ ಕಾಮಗಾರಿ ಮಾಡಿದೆ ಅಂತ ಬಿಟ್ಬಿಡ್ಬೋದು. ಆದ್ರೆ ಅದು ತರವಲ್ಲ, ಒಂದು ಕ್ವಾಲಿಟಿ ಕ್ವಾಂಟಿಟಿಯ ಒಂದು ರಸ್ತೆ ಬೇಕು ಅಂದ್ರೆ ಒಂದು ಉತ್ತಮವಾದ ರೀತಿಯಲ್ಲಿ ವ್ಯವಸ್ಥೆಯನ್ನ ಕೊಡ್ಬೇಕಾಗತ್ತೆ. ಅಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಿ, ಒಂದು ಉತ್ತಮವಾದ ಕ್ವಾಲಿಟಿಯ ರಸ್ತೆ ಕಾಮಗಾರಿಯನ್ನ ನಮ್ಮ ಏನು ಕೌದಳ್ಳಿ ಗ್ರಾಮದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇದೊಂದು ಬಹಳ ಸಂತೋಷಕರವಾದ ವಿಚಾರ. ಹಾಗೆ ಯಾವ ತರಹ ನಮ್ಮ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ರಸ್ತೆ ಕಾಮಗಾರಿ ಕೈಗೆತ್ಕೊಳ್ತಾರೆ, ಇದ್ರ ಬಗ್ಗೆನೂ ಸಹ ಮಾಹಿತಿಯನ್ನ ನೀಡ್ತೀನಿ. ಸೊ ಯಾವುದನ್ನು ಸಹ ತುಚ್ಛವಾಗಿ ಕಾಣಬೇಡಿ, ದಯವಿಟ್ಟು ಒಳ್ಳೆ ಕೆಲಸಕ್ಕೆ ಒಳ್ಳೆಯ ಬೆಂಬಲ ಕೊಡಿ. ಸೊ ಆಗ ಮಾಡ್ತಕ್ಕಂಥವ್ರಿಗೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಅರ್ಥ ಆಯ್ತಾ? ಯಾವುದನ್ನು ಸಹ ತುಚ್ಛವಾಗಿ ನೋಡಬೇಡಿ. ನೋಡಿ, ಒಳ್ಳೆ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ. ನೋಡಿ, ನಮ್ಮ ವಾಹನ ಒಳ್ಳೆ ಆರಾಮಾಗಿ ಚಲಿಸ್ತಾ ಇದೆ. ಇದು ಬಹಳ ದಿನದ ನಿರೀಕ್ಷೆ ಬಂಧುಗಳೇ. ಆದ್ದರಿಂದ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇರ್ತೀನಿ. ರಸ್ತೆ ವಿಚಾರವಾಗಿ ನಾನು ಹೆಚ್ಚೆಚ್ಚು ವಿಡಿಯೋಗಳನ್ನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಈಗ ನನಗೆ ಬಿಟ್ಟಿಯಾಗಿ ಸಿಕ್ಕಿರೋದು ರಸ್ತೆ ಒಂದೇ, ಇನ್ಯಾವುದೂ ಇಲ್ಲ. ಎಲ್ಲೋದ್ರೂ ನಮಗೆ ಅಬ್ಜೆಕ್ಷನ್ ಮಾಡ್ತಾರೆ. ಸೊ ಬೇರೆಯವ್ರಿಗೆಲ್ಲ ಅವಕಾಶ ಕೊಟ್ಟವ್ರೆ, ನನಗೆ ಮಾತ್ರ ಅಬ್ಜೆಕ್ಷನು. ಅದು ಎಲ್ಲಿ ಎಲ್ಲಿ ಏನೇನಂತ ಅವ್ರಿಗೆ ಗೊತ್ತಿಲ್ಲ. ಬೇರೆಯವ್ರಿಗೆಲ್ಲ ಒಳ್ಳೊಳ್ಳೆ ಅವಕಾಶಗಳಿದೆ ವಿಡಿಯೋ ಮಾಡೋದಕ್ಕೆ. ಅವ್ರು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಯಾವ ಥರನಾದರೂ ವಿಡಿಯೋ ಮಾಡ್ಬೋದು. ಸೊ ನನಗೆ ಮಾತ್ರ 108 ರಿಟ್ರಿಕ್ಷನ್ಗಳು, ಅಲ್ಲೋಗ್ಬಾರ್ದು, ಇಲ್ಲೋಗ್ಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು, ಈ ಥರ. ಅರ್ಥ ಆಯ್ತಾ? ನನಗೆ ಮಾತ್ರ ಕಣ್ಣಿಟ್ಟವ್ರೆ, ಬೇರೆಯವ್ರಿಗೇನು ಇಲ್ಲ. ಹೋಯ್ತಾರ ಆರಾಮಾಗೆ, ಅದೇನೇನೋ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ವಿಡಿಯೋ ಮಾಡ್ತಾರ ಗೊತ್ತಿಲ್ಲ. ಸೊ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ವಿಡಿಯೋಗಳನ್ನು ನಾವು ವೀಕ್ಷಣೆ ಮಾಡಿದ್ದೀವಿ. ಬೇರೆಯವ್ರಿಗೆ ಅವಕಾಶ ಇದೆ, ನಮ್ಗೆ ಅವಕಾಶ ಇಲ್ಲ. ನೋಡೋಣ, ಇದ್ರ ಸಂಬಂಧಿತ ಮುಂದೆ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ.